ಎಲ್ರಿಗೂ ನಮಸ್ಕಾರ, welcome back to my YouTube channel Vibha T R Kannada vlogs. ನಾನಿವತ್ತು ನಾರ್ಮಲ್ ಡೆಲಿವರಿ ಅಥವಾ C ಸೆಕ್ಷನ್ ಡೆಲಿವರಿ ಇವೆರಡರಲ್ಲಿ ಯಾವ್ದು ಬೆಸ್ಟ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ತಾಯಿ ಮತ್ತು ಮಗು ಇಬ್ಬರು ಕೂಡ ಆರೋಗ್ಯವಾಗಿದ್ದಂಥ ಡೆಲಿವರಿನೇ ಬೆಸ್ಟ್ ಡೆಲಿವರಿ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ C ಸೆಕ್ಷನ್ ಡೆಲಿವರಿನ ನಾವು ನೋಡ್ಬೋದು. ಯಾಕಂತ ಹೇಳಿದ್ರೆ ನಾವು ತಗೊಳ್ಳೋ ಫುಡ್ ಆಗಿರ್ಬೋದು ಅಥವಾ ಆ ವ್ಯಾಯಾಮಗಳ ಕೊರತೆ ಆಗಿರ್ಬೋದು ಅಥವಾ ಮಗುದು ಎಡ್ಡು ಕರೆಕ್ಟಾಗಿ ಫಿಕ್ಸ್ ಆಗದೇ ಇರ್ಬೋದು. ಹಾಗಾಗಿ ಹೆಚ್ಚಾಗಿ C ಸೆಕ್ಷನ್ ಡೆಲಿವರಿನ ನೋಡ್ತಾ ಇದ್ದೀವಿ. ಇಲ್ಲ ಮಗುಗೆ ಕರಳು ಸುತ್ಕೊಂಡಿರೋ ಅಂಥದ್ದಾಗಿರ್ಬೋದು. ಈಗ ಅನೇಕ ರೀತಿ ಸಮಸ್ಯೆಗಳಿಂದಾಗಿ ಹೆಚ್ಚಾಗಿ C ಸೆಕ್ಷನ್ ಡೆಲಿವರಿ ಆಗ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ನಾನು ಎಲ್ಲರೂ ಹೇಳೋ ಪ್ರಕಾರ ನಾರ್ಮಲ್ ಡೆಲಿವರಿನೇ ಬೆಸ್ಟು. C ಸೆಕ್ಷನ್ ಡೆಲಿವರಿ ಆದರೆ ಕಟ್ ಮಾಡಿ ಮಗುನ ತೆಗಿತಾರೆ, ಹೊಟ್ಟೆನ ಕಟ್ ಮಾಡಿ ಮಗುನ ತೆಗಿತಾರೆ. ಆಗ ತುಂಬಾ ಪೇಯ್ನ್ ಇರುತ್ತೆ. ಜೊತೆಗೆ ಬೆನ್ಮೂಳೆಗೆ ಕೊಡುವಂಥ ಇಂಜೆಕ್ಷನ್ನು ನೋವು ಬರುತ್ತೆ. ಆಗಾಗ ತುಂಬಾ ಸೊಂಟ ನೋವು ಇರುತ್ತೆ, ಬೆನ್ನು ನೋವು ಇರುತ್ತೆ. ಹೆಚ್ಚಾಗಿ ನಾವು ಹೆಚ್ಚಾಗಿ ನಾವು ಕೂತ್ಕೊಂಡು ಫೀಡ್ ಮಾಡೋದ್ರಿಂದ ತುಂಬ ಬೆನ್ನು ನೋವು ಬರ್ತಾ ಇರುತ್ತೆ. ಹಾಗೆಯೇ ಬೇಗ ಉತ್ಸಾಹದಿಂದ ಎದ್ದು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಾರ್ಮಲ್ ಡೆಲಿವರಿ ಆದರೆ ಒಂದು ಹತ್ತರಿಂದ ಹದಿನೈದು ದಿನದೊಳಗೆ ಎದ್ದು ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಅವ್ರ ಕೆಲಸನ ಅವ್ರು ಮಾಡಿಕೊಂಡು ಮಗುನೂ ನೋಡಿಕೊಂಡು ಆ್ಯಕ್ಟಿವ್ ಆಗಿರೋದಕ್ಕೆ ಸಹಾಯ ಆಗುತ್ತೆ. ಆದರೆ C ಸೆಕ್ಷನ್ ಡೆಲಿವರಿ ಆದರೆ ಕಟ್ ಮಾಡಿ ಮಗುನ ತೆಗೆದಿರೋ ಕಾರಣ ತುಂಬಾ ಪೇಯ್ನ್ ಇರುತ್ತೆ. ಹಾಗಾಗಿ ಗಾಯ ಹೀಲಾಗೋದಕ್ಕೇ ಗಾಯ ಮಾಗೋದಕ್ಕೇ ಹತ್ತು ತಿಂಗಳುಗಳ ಕಾಲ ಸಮಯ ಬೇಕಾಗುತ್ತೆ. ನಾರ್ಮಲ್ ಡೆಲಿವರಿ ಆಗಿರೋರ ಥರ ಮಗುನ ಹಿಂಗೆ ನೀಟಾಗಿ ಎತ್ಕೊಂಡು ಅಥವಾ ಹೊಟ್ಟೆ ಮೇಲೆಲ್ಲ ಮಲಗಿಸ್ಕೊಂಡು ಆಟ ಆಡಿಸೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. ಸಡನ್ನಾಗಿ ಎದ್ದು ಕೂತ್ಕೊಂಡು ಫೀಡ್ ಮಾಡೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇರುತ್ತೆ. ಸಡನ್ನಾಗಿ ಎದ್ದು ಕೂತ್ಕೊಂಡು ಫೀಡ್ ಮಾಡಿದ್ರೆ ತುಂಬ ಪೇಯ್ನು ಸ್ಟಾರ್ಟ್ ಆಗುತ್ತೆ, ತುಂಬ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ನಾರ್ಮಲ್ ಡೆಲಿವರಿ ಆದರೆ ಊಟದಲ್ಲೂ ಬದಲಾವಣೆ ಇರುತ್ತೆ. ಹಾಗೆಯೇ ಊಟದಲ್ಲಿ ಬದಲಾವಣೆ ಏನಪ್ಪ ಅಂತ ಹೇಳಿದ್ರೆ, ಅವರು ಒಂದು ತಿಂಗಳಾದಮೇಲೆ ಮೆಂತ್ಯ ಮುದ್ದೆ, ತುಪ್ಪ ಇದನ್ನೆಲ್ಲ ಆರಾಮಾಗಿ ತಿನ್ಬೋದು. ಯಾವ ಗಾಯ ಇನ್ಫೆಕ್ಷನ್ ಆಗುತ್ತೆ ಅದು ಇದು ಏನು ಪ್ರಾಬ್ಲಮ್ ಇರಲ್ಲ. ಆದರೆ C ಸೆಕ್ಷನ್ ಡೆಲಿವರಿ ಆದರೆ ಮೆನ್ ಮೆಂತೆ ಮುದ್ದೆ, ಅಂಟಿನ ಉಂಡೆ ಇದನ್ನೆಲ್ಲ ಕೊಡೋದಕ್ಕೆ ಡಾಕ್ಟ್ರ್ ಪರ್ಮಿಷನ್ ತೊಗೊಬೇಕಾಗತ್ತೆ. C ಸೆಕ್ಷನ್ ಡೆಲಿವರಿ ಆದರೆ ಮೆಂತೆ ಮುದ್ದೆ, ತುಪ್ಪ ಇದನ್ನೆಲ್ಲ ಒಂದು ಮೂರು ತಿಂಗಳು ಆದಮೇಲೆ ತಗೊಳ್ಳಿ ಅಂತ ಡಾಕ್ಟರೇ ಹೇಳ್ತಾರೆ. ಸೊ ತಗೊಬೋದು ಅಂತ. ಅದಕ್ಕಿಂತ ಮುಂಚೆನೇ ತಗೊಂಡ್ರೆ ಆದಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ, ಗಾಯ ಬೇಗ ಮಾಯಲ್ಲ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ತೊಗೊಬೇಡಿ ಅಂತಲೇ ಹೇಳೋದು. ಸೊ ನನಗೂ ಕೂಡ ಎರಡು C ಸೆಕ್ಷನ್ ಆಗಿರೋ ಕಾರಣ ನಾನು ಕೂಡ ತ್ರೀ ಮಂತ್ಸ್ ಆದಮೇಲೆ ನಾನು ಮೆಂತೆ ಮುದ್ದೆ, ತುಪ್ಪ ಅದನ್ನೆಲ್ಲ ತಗೊಂಡಿದ್ದು. ತುಂಬ ಬೆನ್ನೋವು ಬರ್ತಿರುತ್ತೆ, ತಲೆನೋವು, ಹಾಗೆಯೇ ಸೊಂಟ ನೋವು, ಒಂಥರ ಕೈಕಾಲೆಲ್ಲ ನೋವು, ಏನೋ ಒಂಥರ ಮೆಂಟಲಿ ಸ್ಟ್ರೆಸ್ ಅಂತ ಏನೋ ಏನೋ ಒಂಥರ ಆ್ಯಕ್ಟಿವ್ ಆಗಿರೋದಕ್ಕೆ ಆಗ್ತಾ ಇರಲ್ಲ. ಸೊ ನನ್ನ ಪ್ರಕಾರ normal delivery is the best delivery ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನಾದರೂ ತೀರಾ ಅವಶ್ಯಕತೆ ಇದೆ, ಏನಾದರೂ ಸಮಸ್ಯೆ ಇದೆ, ಪಾಪು ಹೆಡ್ಡು ಪಾಪು ಹೆಡ್ಡು ಕರೆಕ್ಟಾಗಿ ಫಿಕ್ಸ್ ಆಗಿಲ್ಲ ಅಥವಾ ನೀರಿಲ್ಲ ಅಥವಾ ಏನಾದರೂ ಸಮಸ್ಯೆ ಇದೆ, ಕರುಳೇನಾದರೂ ಸುತ್ತಕೊಂಡಿದೆ, ಈ ರೀತಿ ಪ್ರಾಬ್ಲಮ್ ಇದ್ದರೆ C- ಸೆಕ್ಷನ್ ಡೆಲಿವರಿನ ಮಾಡಿಸ್ಕೊಳ್ಳಿ. ಅದನ್ನು ಬಿಟ್ಟು ಏನು ಎಲ್ಲ ಸರಿ ಇದೆ, ನೋವು ನೋವು ಮಾತ್ರ ನನಗೆ ತಡ್ಕೊಳಕ್ಕಾಗಲ್ಲ ಅಂತ ಅಂದರೆ ಏನೊಂದು ಅರ್ಧ ಗಂಟೆ ನೋವು ತಡ್ಕೊಂಡ್ರೆ ಲೈಫ್ ಲಾಂಗ್ ಸುಖವಾಗಿರ್ತೀರ. ಆದರೂ ಅದನ್ನು ಬಿಟ್ಟು ಇಲ್ಲ ನನಗೆ ಸಿ ಸೆಕ್ಷನ್ನೇ ಓಕೆ ಏನಾಗಲ್ಲ ಅಂತ ಹೇಳಿದ್ರೆ ಕಟ್ ಮಾಡಿ ಮಗುನ ತೆಗೆದಿರ್ತಾರೆ, ಆ ಪೇಯ್ನೆಲ್ಲ ಇರುತ್ತೆ. ಜೊತೆಗೆ ಮಳೆಗಾಲ ಇದೆಲ್ಲ ಆದಾಗ ಸ್ವಲ್ಪ ಶೀತ ಎಲ್ಲ, ಶೀತದ ಟೈಮಲ್ಲಿ ತುಂಬ ನೋವು ಸ್ಟಾರ್ಟ್ ಆಗುತ್ತೆ. ಸೈಡ್ ಸೈಡಲ್ಲೆಲ್ಲ ಒಂಥರ ಹಂಗೆ ಇಟ್ಕೊಂಡಂಗೆ ಆಗೋದು, ಈ ಥರ ಎಲ್ಲ ಆಗುತ್ತೆ. ಇದೆಲ್ಲ ನನ್ನ ನನ್ನ ಅನುಭವಕ್ಕೆ ಬಂದಿರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ನಾರ್ಮಲ್ ಡೆಲಿವರಿಗೇ ಟ್ರೈ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ C- ಸೆಕ್ಷನ್ ಡೆಲಿವರಿಗೆ ಟ್ರೈ ಮಾಡಿ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you all.